ನಮ್ಮ ತಾಯಿ, she was having adenocarcinoma ಅಂತ. ಅಮ್ಮಂಗೆ ಇದು ಸ್ಟಾರ್ಟ್ ಆಗಿ February 2025. Complete tumour remove ಮಾಡಿದ್ರು, ಬಟ್ ಲಿಂಫ್ ನೋಡ್ ಸ್ವಲ್ಪ ಪಾಸಿಟಿವ್ ಇತ್ತು. ಬಟ್ ಈ CA 919 ಏನಕ್ಕೋಸ್ಕರ ಆಗ್ತಾ ಇದೆ, ಇದಕ್ಕೆ ಅದನ್ನೇ ಮಾಡಬೇಕಾ? What is an alternative medication apart from chemotherapy? ಇಲ್ಲಿಗೆ ಬಂದಿದ್ದೀನಿ ನಾನು ಪುನರ್ಜನ ಆಯುರ್ವೇದಾಗೆ. ನಮಸ್ಕಾರ, ಸುಧೀಂದ್ರ ವೆಂಕಟ್ರಾವ್, ಬ್ಯಾಂಗ್ಳೂರಿಂದ. ನಮ್ಮ ತಾಯಿ ಆಗ್ತಾರೆ, ವಿಜಯಮಾಲಾ ಅಂತ, 68 ಇಯರ್ಸ್. ನಮ್ಮ ತಾಯಿ, she was having adenocarcinoma ಅಂತ. She is a non diabetic, non hypertensive patient. So we did undergo the surgery ಮಾರ್ಚಲ್ಲಿ. Surgery was successful. Complete tumour remove ಮಾಡಿದ್ರು, ಬಟ್ ಲಿಂಫ್ ನೋಡ್ ಸ್ವಲ್ಪ ಪಾಸಿಟಿವ್ ಇತ್ತು. ಕೀಮೋಥೆರಪಿ ತಗೊಂಡ್ವಿ ನಾವು. ಪ್ಲಸ್ 2 ಮಂತ್ಸ್ ಆಫ್ ಕಂಟಿನ್ಯೂಷನ್ಗೆ 2 ಮಂತ್ಸ್ ಓರಲ್ ಮೆಡಿಕೇಶನ್ ತಗೊಂಡ್ವಿ. Did have oral medication. She was doing very good ಅದಾದ್ಮೇಲೆ. ಬಟ್ ಇವಾಗ ತಿರ್ಗಾ ಡೇ ಬಿಫೋರ್ CA levels ಎಲ್ಲ ನಾರ್ಮಲ್ ಇತ್ತು, ಬಟ್ CA levels elevated ಆಗಿತ್ತು. ತಿರ್ಗಾ PET CT ಮಾಡಿ ಕೀಮೋ ನೋಡಬೇಕು ಅಂತ ಹೇಳಿದ್ರು. So I have taken a step back. ನನ್ನ friend, I think is also an anchor, Niranjan ಅವರು ಇಲ್ಲಿ, he put it across. And at the same breath ನಾನು ನಿಮ್ಮದು ಲಾಟ್ ಆಫ್ ಆರ್ಟಿಕಲ್ಸ್ ಕೂಡ ನೋಡಿದ್ದೀನಿ. So I thought I'll bring my mom here rather than undergoing PET CT and again chemo and all. ನಾನು ಇಲ್ಲಿ ಬಂದು today is the first consultation. So I have a great welcome ಇಲ್ಲಿ. I am only waiting for the result. I am just hoping result should be positive ಅಷ್ಟೇ. ಅಮ್ಮಂಗೆ ಇದು ಸ್ಟಾರ್ಟ್ ಆಗಿ ಫೆಬ್ರವರಿ 2025. ಇವಾಗ she was doing well until couple of days. ನಿನ್ನೆ ನಾವು ಬ್ಲಡ್ ಟೆಸ್ಟ್ ಮಾಡಿಸಿದಾಗ CA 919 high ಇತ್ತು, it's above 1000. So ಅದಕ್ಕೆ ತಿರ್ಗಾ PET CT ತಿರ್ಗಾ ಇದು ಮಾಡೋಕ್ ಬದಲು I have come here. ಇಲ್ಲಿಗೆ ಬಂದಿದ್ದೀನಿ ನಾನು ಪುನರ್ಜನ ಆಯುರ್ವೇದಾಗೆ. I am hoping the result to be positive. Food ಚೆನ್ನಾಗಿದೆ, ದಿನಕ್ಕೆ 2 ಕಿಲೋಮೀಟರ್ ವಾಕ್ ಮಾಡ್ತಾಳೆ, ಯಾವ ತರದ ಬೇರೆ ಇನ್ನೇನು ಇಶ್ಯೂಸು ಇಲ್ಲ. Hemoglobin levels have significantly improved, it's above 10. But ಈ CA 919 ಏನಕ್ಕೋಸ್ಕರ ಆಗ್ತಾ ಇದೆ, ಇದಕ್ಕೆ ಅದನ್ನೇ ಮಾಡಬೇಕಾ? What is an alternative medication apart from chemotherapy? ಇಲ್ಲಿ ಬಂದಿದ್ದೀನಿ. ಯಾವ ತರದ್ದು ಇಲ್ಲ, nothing. She's a non diabetic, non hypertensive person. ಏನೂ ಇರಲಿಲ್ಲ. ಬಂದಿದ್ದಿದೆ ಫಸ್ಟ್. ಅಂಡ್ ನಾವು ಯಾವತ್ತೂ ಫ್ರೀಕ್ವೆಂಟ್ ವಿಸಿಟ್ ಆಫ್ ಹಾಸ್ಪಿಟಲ್ಸ್ ಇಲ್ವೇ ಇಲ್ಲ, ನಮ್ಮ ಫ್ಯಾಮಿಲಿಲೇ ಇಲ್ಲ. Is mentally very strong, very capable. ಅವಳ will power ಒಂದು ಕಾಲ್ ಭಾಗ ನಮಗಿದ್ರೆ ಸಾಕು. ಎಲ್ಲ ಪ್ರತಿಯೊಂದು she explained it very well. ಏನ್ ಡಯಟ್ ಇರಬೇಕು, ಏನ್ ತಗೊಬೇಕು, ಏನ್ ತಗೊಂಡ್ಬಾರ್ದು, ಮೆಡಿಸಿನ್ಸ್ ಯಾವಾಗ ತಗೊಬೇಕು, ಯಾವಾಗ ಅದಕ್ಕೆ ಇನ್ನೊಂದು ಬೇರೆ ಮೆಡಿಸಿನ್ಸ್ಗೆ ಗ್ಯಾಪ್ ಏನಿರಬೇಕು, ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದಾರೆ. Thank you so much.